ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education ಕನ್ನಡಕ್ಕೆ ಸ್ವಾಗತ. ಇವತ್ತು ನಿಮಗೆ 8ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಸಮಾಜಶಾಸ್ತ್ರ ಅಧ್ಯಾಯ 9 ಮಾನವ ಮತ್ತು ಸಮಾಜ ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ನೀಡ್ತಾ ಇದ್ದೀವಿ ನಿಮಗೆ ಇವತ್ತು. ಖಾಲಿ ಬಿಟ್ಟ ಸ್ಥಳಗಳು ಸೂಕ್ತ ಪದಗಳಿಂದ ತುಂಬಿ. ಮಾನವರ ಸಂಘಜೀವಿ ಔಪಚಾರಿಕ ಶಿಕ್ಷಣ ಶಾಲೆಯಲ್ಲಿ ದೊರೆಯುತ್ತದೆ. ಸಮಾಜದಲ್ಲಿ ಪಿತಾಮಹ, ಸಮಾಜಶಾಸ್ತ್ರ ಪಿತಾಮಹ ಆಗಸ್ಟ್ ಕಾಮ್ಟೆ. ಮಾನವರು ಮಾನವಂತೆ ಆಗಲು ಸಾಮಾಜಿಕ ಪರಿತ್ಯಾಗ. ಮಾನವರು ತಮ್ಮ ಭಾವನೆ ಭಾಷೆ ಮೂಲಕ ವ್ಯಕ್ತಪಡಿಸುತ್ತಾರೆ. ಕೆಳಗಿನ ಪ್ರಶ್ನೆಗಳು 2ರಿಂದ 3 ವಾಕ್ಯಗಳಿಗೆ ಉತ್ತರಿಸಿ. ಸಮಾಜಶಾಸ್ತ್ರ ವ್ಯಾಖ್ಯಾನಿಸಿ. ಸಾಮಾಜಿಕ ಕ್ರಮ, ಸಾಮಾಜಿಕ ಸಂಬಂಧ ಮತ್ತು ಸಾಮಾಜಿಕ ಪ್ರಗತಿ ಸಂಬಂಧಿಸಿದಂತೆ ವಿಷಯಗಳನ್ನು ಅಧ್ಯಯನ ಮಾಡುವ ವಿಜ್ಞಾನ ಸಮಾಜಶಾಸ್ತ್ರ. ಸಾಮಾಜೀಕರಣ ಎಂದರೇನು? ಸಮಾಜ ಸದಸ್ಯರಾಗಿ ಬಾಳಬೇಕಾದರೆ ಬೇಕಾದ ಭಾಷೆ, ಓದು, ಆಟ, ಯೋಚನಾ ವಿಧಾನ ಮತ್ತು ದೈಹಿಕ ಭಾಷೆ ಮೊದಲಾದ ಕಲಿತುಕೊಳ್ಳುವುದು ಕ್ರಿಯೆಯನ್ನು ಸಮಾಜೀಕರಣ ಎನ್ನುವರು. ವಿಡ್ನಾಪುರ ಸಿಕ್ಕ ಕಮಲೆ ಹೇಗಿದ್ದಳು? 1920ರಲ್ಲಿ ವಿಡ್ನಾಪುರದಲ್ಲಿ ಸಿಕ್ಕ 9 ವರ್ಷದ ಕಮಲೆ ಕಾಡಿನಲ್ಲಿ ಪ್ರಾಣಿಗಳೊಂದಿಗೆ ಕಲಿತಿದ್ದಳು. ಅಲ್ಲಿ ಹಸಿ ಮಾಂಸ ತಿನ್ನುತ್ತಾ ಪಶುಗಳಂತೆ 4 ಕಾಲುಗಳನ್ನು ನಡೆಯುತ್ತಿದ್ದಳು. ಅವುಗಳಂತೆ ಸ್ವಂತ ಪ್ರಜ್ಞೆ ಇರಲಿಲ್ಲ. ಆರಂಭಿಕದ ಸಮಾಜಶಾಸ್ತ್ರ ಹೆಸರಿಸಿ. Auguste Comte, Herbert Spencer, Max Weber, Karl Marx, Emile Durkheim ಇವು ಆರಂಭಿಕ ಸಮಾಜಶಾಸ್ತ್ರಜ್ಞರು. ಕೆಳಗಿನ ಪ್ರಶ್ನೆಗಳು 4-5 ವಾಕ್ಯಗಳು ಉತ್ತರಿಸಿ. ಮಾನವ ಸಮಾಜ ಎಂಬುದನ್ನು ವಿವರಿಸಿ. ವ್ಯಕ್ತಿ ಮತ್ತು ಸಮಾಜದ ನಡುವೆ ಸಂಬಂಧ ಅನ್ಯವಾದ್ದರಿಂದ ಮಾನವ ಸಂಘಜೀವಿ. ಎಲ್ಲರೊಟ್ಟಿಗೆ ಬದುಕಲು ಪ್ರಯತ್ನಿಸುತ್ತಾನೆ. ನಮ್ಮೆಲ್ಲರ ಬೆಳವಣಿಗೆ ಸಮಾಜದ ಅಗತ್ಯ. ಏಕೆಂದರೆ ಮಾನವನ ಅಸ್ತಿತ್ವಕ್ಕೆ ಸಾಮಾಜಿಕ ಸಂಬಂಧಗಳು ಅಗತ್ಯವಾಗಿದೆ. ಆದ್ದರಿಂದಲೇ ಮಾನವ ಸಾಮಾಜಿಕ ಸಂಬಂಧ ಬಲೆ ಕರೆಯಲಾಗಿದೆ. ಮಾನವನನ್ನು ಸಮಾಜಜೀವಿ ಎಂದು ಕರೆಯಲಾಗಿದೆ. ಮಾನವರಿಗೆ ಭಾಷೆಗೂ ಇರುವ ಸಂಬಂಧ ಬರೆಯಿರಿ. ಮಾನವರು ತನ್ನ ಭಾವನೆಗೆ ವ್ಯಕ್ತಪಡಿಸುವ ಭಾಷೆ ಬೇಕು. ಭಾಷೆ ಇಲ್ಲದೆ ಹೋಗಿದ್ದರೆ ಮಾನವ ಸಮಾಜಜೀವಿ ಪ್ರಾಣಿ ಸಮಾಜದಲ್ಲಿ ಇರುವ ಸಾಧ್ಯತೆ ಇತ್ತು. ನಿರ್ದಿಷ್ಟವಾಗಿ ಸಂಬಂಧಗಳು ಮತ್ತು ಭಾವನೆಗಳು ಅರ್ಥ ಮಾಡಿಕೊಳ್ಳುವ ಭಾಷೆ ಮಾನವನಿಗೆ ಬಹಳ ಮುಖ್ಯವಾಗಿದೆ. ಸಮಾಜಶಾಸ್ತ್ರ ಅಧ್ಯಯನ ಮಹತ್ವವೇನು? ಸಮಾಜಶಾಸ್ತ್ರ ಅಧ್ಯಯನ ಮಹತ್ವ ವ್ಯಕ್ತಿತ್ವ ಬೆಳವಣಿಗೆ ಸಹಾಯಕವಾಗುತ್ತದೆ. ಸಾಮಾಜಿಕ ಸಮಸ್ಯೆಗಳ ಪರಿಹಾರ ಒದಗಿಸುತ್ತದೆ. ಆಧುನಿಕ ಸನ್ನಿವೇಶ ಮತ್ತು ಬೆಳವಣಿಗೆ ಜ್ಞಾನ ನೀಡುತ್ತದೆ. ಹಿಂದುಳಿದ ಹಾಗೂ ದುರ್ಬಲ ವರ್ಗದ ಏಳಿಗೆ ಸಹಾಯಕವಾಗುತ್ತದೆ. ಸ್ನೇಹಿತರೆ, ಈ ಅಧ್ಯಾಯದ ಪ್ರಶ್ನೋತ್ತರ ನಿಮಗೆ ಕಂಪ್ಲೀಟಾಗಿ ನೀಡಿದ್ದೀವಿ. ಸೊ ಇವತ್ತಿನ ವಿಡಿಯೋನ ಇಷ್ಟ ಲೈಕ್ ಮಾಡಿ ಮತ್ತು ಚಾನಲ್ ಸಲಹೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.